ಕಾಲ ಬ್ರಿಟಿಷ್ ಕಾಲದಾಗ ಬಂಗಾರ ತುಡುಗು ಮಾಡಿದ ಮಂದಿ ಅದ, ಬಂಗಾರ ತುಡುಗು ಮಾಡಿದ ಮಂದಿ ಅದ. ಒಂಬತ್ತು ಸಲ ಆರಿಸಿ ಬಂದಾನ ಅಂತೇಳಿ ಮೀಡಿಯಾದಾಗ ಹೇಳ್ತಾನ. ಅವ್ರ ರಾಜ್ಯ ಮುತ್ಯ ಒಂಬತ್ತು ಸಲ ಆರಿಸಿ ಬಂದಾನ ಅಂತೇಳಿ. ಬಹುಶಃ ಮೊದಲಿನ ಕಾಲ ಬ್ರಿಟಿಷ್ ಕಾಲದಾಗ ಬಂಗಾರ ತುಡುಗು ಮಾಡಿದ ಮಂದಿ ಅದ. ಶ್ರೀಮಂತಿ ಹೆಂಗೆ ಬಂದಿಲ್ಲ ಅವ, ಬಹುಶಃ ಬೆವರು ಸುರಿಸಿ ದುಡಿದು ಗಳಿಸೋದು ಮನುಷ್ಯ ಅಲ್ಲ ಅವಂಗ. ಹಂಗೆ ಲಗ ಹೊಡೆದ ಒಂಬತ್ತು ಸಲ ಆರಿಸಿ ಬಂದ ಅನ್ನೋರಂಗೆ ಬಂಗಾರ ಎಲ್ಲ ನಮ್ಮ ಸರ್ವ ಸಂಪತ್ತು ಏನೈತೆ ನಮ್ಮ ಭಾರತ ದೇಶದ ಸರ್ವ ಸಂಪತ್ತು ಕತ್ತಿ ಮ್ಯಾಗ ಹೋಗಿ ಕ್ಯಾಸ ಆ ಕತ್ತಿ ಮೇಲೆ ಬಂದಂಥ ಬಂಗಾರ ತುಡುಗು ಮಾಡಿದ ಮನುಷ್ಯ ಅವ. ಅಂಥ ಮನುಷ್ಯ ಉಪದೇಶ ಹೇಳಾಕ್ತಾನೆ ನಮಗೆ. ಬಹುಶಃ ವಾಲ್ಮೀಕಿ ಸಮಾಜದವರು ಇಡೀ ಜಗತ್ತಿಗೆ ಒಂದು ಒಳ್ಳೆಯ ಸಂದೇಶ ನೀಡಿದಂಥ ಸಮಾಜ ನಮ್ದು. ಆ ಸಮಾಜಕ್ಕೆ ಒಂದು ಕಪ್ಪು ಚುಕ್ಕಿ ತರುವಂಥ ಒಂದು ಮಾತು ಹೇಳ್ತಾನೋ. ಇವತ್ತು ಸಮಾಜದವರು ನಾವು ಎಲ್ಲ ಜಾತಿಯ ಜನರು ಕೂಡ ಒಂದು ಸಹಕಾರದಿಂದ, ಒಂದು ಸನ್ಮತದಿಂದ ಅವ್ರಿಗೆ ಒಳ್ಳೆಯ ರೀತಿಯಿಂದ ನಾವು ನ ಒಳ್ಳೆಯ ರೀತಿಯಿಂದ ನಾವು ಸಮಾಜದಲ್ಲಿ ಬದುಕ್ತಾ ಇದ್ದೇವೆ. ಅಂಥದ್ರಾಗ ಇಂಥ ಮನುಷ್ಯ ಒಂದು ಅವಹೇಳನಕಾರ ಮಾತಾಡ್ತಾನಂತಂದ್ರೆ ಬಹುಶಃ ಅವ ಮುಂದಿನ ದಿನದಲ್ಲಿ ತಕ್ಕ ಪಾಠ ಕಲಿಸ್ತೇವೆ ಅಂತ ಹೇಳ್ತಾ, ಬಹುಶಃ ಇಡೀ ರಾಜ್ಯ ತುಂಬ ಅವ ಎಲ್ಲಿ ಸಿಕ್ಕಲ್ಲೇ ಅವನ ನಮ್ಮ ಜನ ಬಿಡೋದಿಲ್ಲ. ಮತ್ತು ಮುಂದಿನ ದಿನಮಾನದಲ್ಲಿ ಕಾನೂನು ಕಾನೂನು ಮುಖಾಂತರ ಕ್ರಮ ತಗೋತಾವ ಅಂತ ಹೇಳ್ತಾ, ಇವತ್ತೆಲ್ಲ ನಮ್ಮ ಸಮಾಜ ಗುರು ಹಿರಿಯರು ಸುತ್ತಮುತ್ತ ಹಳ್ಳಿನ ಎಲ್ಲ ಸಮಸ್ತ ಹಿರಿಯರು ಬಂದ ಕ್ಯಾಸ್ ಇವತ್ತು ನಮ್ಮ ನೇಸಿರಿ ಸ್ಟೇಷನ್ಗೆ ಮನವಿ ಕೊಟ್ಟಿದ್ದೇವೆ. ಮುಂದಿನ ದಿನ ಅವನು ಅರೆಸ್ಟ್ ಆಗೋ ಮಟ್ಟ ಇವತ್ತು ಉಗ್ರ ಹೋರಾಟ ಮಾಡ್ತಂತ ಹೇಳ್ತಾ, ಇವತ್ತು ಬಂದಂಥ ಎಲ್ಲ ಮನೆಗೆ ನಮಸ್ಕಾರ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಉತ್ಸಾಪಗಳು ಅನ್ನೋ ಶಬ್ದ ಮಾತು ಏನೂ ತಿಳಿದಿಲ್ಲ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಮಾನವ ಜನ್ಮ ಶ್ರೇಷ್ಠವಾದದ್ದು, ಶ್ರೇಷ್ಠವಾದಂಥದ್ದು ಮಾತಾಡಬೇಕಾಗ್ತೈತಿ. ವಾಲ್ಮೀಕಿ ಜನಾಂಗ ಬ್ಯಾಡ್ರ ಅಂತೇಳಿ ಅವಸರದಲ್ಲಿ ಬೆದ್ದ ನಾವು. ವಾಲ್ಮೀಕಿ ಜನ ಅಂದ್ರೆ ಅದ್ರೆಲ್ಲ ರಾಮಾಯಣ ಬರೆದಂಥ ಜಾತಿ ಅದ. ಆ ಜಾತಿ ಮುಂದೆ ಯಾವ ಜಾತಿ ಇಲ್ಲ, ಮುಂದೆ ಆಗೋದನ್ನು ಬರೆದಂಥ ಜಾತಿ ಅದ. ಎಲ್ಲ ಜಾತಿ ಒಂದನ್ನು ತಿಳಿಯುವಂಥ ಬುದ್ಧಿ ಅವನಲ್ಲಿ ಹುಟ್ಟ್ಯಾರ. ಮತ್ತು ರಾಜಕೀಯ ಮಾಡ್ತಾನೆ ನಾವು. ರಾಜಕೀಯ ಮಾಡೋವ್ರ ಕಡೆ ಜಾತಿ ಬೇರೆ ಇರಬಾರ್ದು. ಸರ್ವ ಪಕ್ಷ ಸರ್ವ ಜಾತಿ ಎಲ್ಲ ನಂದಂತ ಹೊಟ್ಟೆ ಒಳಗೆ ಯಾರು ಹಾಕೋತಾರೋ ಅವ್ರ ಪ್ರಮಾಣಿಕಲೇ ರಾಜಕೀಯ ಮಾಡ್ಬೇಕು. ಇಂಥ ಜಾತಿ ಮಾಡಿ ನಿಂದ ಮಾಡಿ.
ಬೇಯುವುದು ಕತ್ತಿ ಸುಳಿ ಮಕ್ಕಳಂತಾರೆ ಅಂಥವ್ರಿಗೆ. ಅದಕ್ಕಾಗಿ ಇವತ್ತಿನ ದಿವಸ ನಮ್ಮ ನೇಸರ್ಗಿ ವಾಲ್ಮೀಕಿ ಸಂಘಟನೆ ಎಲ್ಲ ಕೂಡಿ, ನಮ್ಮ ಭಾಗದ ಜನ ಎಲ್ಲ ಕೂಡಿ, ಗಜಮಳ, ಹೊಸಗುಟ್ಟಿ, ಮಾಸ್ಮಡ್ಡಿ, ಸುನಕುಪ್ಪಿ, ಹೊನ್ನೂರ ಅನೇಕ ಜನಗಳೆಲ್ಲ ಸುತ್ತಮುತ್ತಲ ಮರೆ, ದೇಶನೂರ, ಕೊಳದೂರ, ಹಟ್ಟಿ ಹೀಗೆಲ್ಲ ನಾವು ಇಪ್ಪತ್ತ್ಮೂರು ಮಂದಿ ಕೂಡಿ ಒಂದು ಸ್ಟ್ರೈಕ್ ಮಾಡಿ ಪೊಲೀಸರಿಗೆ ಮನೆ ಕೊಟ್ಟಿದ್ದು. ಜಗದ ಮೇಲೆ ಅವ್ನ ಅರೆಸ್ಟ್ ಮಾಡಬೇಕು, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇದು ಅಲ್ಲದೆ ಖಂಡ ನೈವೇದ್ಯ ಮಾಡಿ ಪರಮಾತ್ಮನ ಒಲಿಸ್ಕೊಂಡಂಥ ಜಾತಿ ಅದು. ಆ ತಕ್ಕಂಥ ಮಗನಂತೆ ಕೆಲ್ಲ. ಅದಕ್ಕಾಗಿ ಪೊಲೀಸರು ಜಲ್ದಿ ಅರೆಸ್ಟ್ ಮಾಡ್ಬೇಕಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.